ಮಾನ್ಯ ಲೋಕಾಯುಕ್ತ ಕಡೆಯಿಂದ ಇದೇನು ಡಿ ಸಿ ಸಿ ಬ್ಯಾಂಕಲ್ಲಿ ಎನ್ಕ್ವೈರಿಗೋಸ್ಕರ ಬಂದಿದ್ದಾರೆ ಅದೊಂದು ಹಳೆ ಪ್ರಕರಣ ಅದು ರಿಜಿಸ್ಟರ್ ಆಗಿತ್ತು ಕಂಪ್ಲೇನೆಂಟ್ ಬಹುಶಃ ಪ್ರತಾಪ್ ನಾವೊಂದು ಪ್ರಕರಣ ಕೊಟ್ಟಿದ್ವಿ ಅದೇ ಲೋಕಾಯುಕ್ತಲ್ಲಿದೆ ಇಲ್ಲಿ ವ್ಯವಸ್ಥಾಪಕರಾಗಿದ್ದ ನಾಗರಾಜ್ ಅನ್ನೋರು ಎರಡು ಕೋಟಿ ಮೂರು ಲಕ್ಷ ಏನೋ ಮಿಸ್ಯೂಸ್ ಮಾಡಿ ಕದ್ದಿರ್ತಾರೆ ಅದ್ರ ಬಗ್ಗೆ ಮಾನ್ಯ ಮೇಡಮ್ ಶೀಲಾ ಎಮ್ ಡಿ ಅವರು ಕೋಲಾರವರು ಈತನಿಗೆ ಶೋಕಾಸ್ ನೋಟಿಸ್ ಕೊಟ್ಟಿರ್ತಾರೆ ಮ್ಯಾನೇಜರ್ಗೆ ಏನಪ್ಪ ಈ ದುಡ್ಡು ಏನು ಮಾಡಿದೆ ನೀನು ಆತ ಅವನ ರಿಪ್ಲೈಯಲ್ಲಿ ಹೇಳಿಕೆಯಲ್ಲಿ ಆತ ಹೇಳಿರ್ತಾನೆ ನಾನು ತಿಂದಿರೋ ನಿಜ ನಲವತ್ತು ದಿನ ಕಾಲಾವಕಾಶ ಕೊಡಿ ಆ ದುಡ್ಡು ನಿಮಗೆ ವಾಪಸ್ ಕೊಟ್ಟು ಇವತ್ತಿಗೂ ನಾನು ಅದು ಆ ಲೆಟ್ರ್ ಹಾಕ್ತಿ ತೊಗೊಂಡು ನಾನು ಆವಾಗ ಶೀಲಾ ಮೇಡಮ್ಗೆ ನಾನೊಂದು ಕಂಪ್ಲೇಂಟ್ ಬರೀತೀನಿ ಇದ್ರ ಮೇಲೆ ಎಫ್ ಐ ಆರ್ ಮಾಡಿಸಿ ಆ ಈತ ಒಪ್ಕೊಂಡಿದ್ದೇನೆ ನಿಮಗೆ ಪ್ರಮಿಸಿ ಗೊತ್ತಾಗಿದೆ ಮಾಡಲ್ಲ ಎರಡನೇ ಸಲ ಪತ್ರ ಬರೀತೀನಿ ಮಾಡಲ್ಲ ಅದು ಮೇಡಮ್ ಉದ್ದೇಶ ಅವಾಗ ಗೊತ್ತಾಗುತ್ತೆ ಎಮ್ ಡಿ ಉದ್ದೇಶ ಅವರು ಬೇಕಂತಲೇ ಮಾಡಲ್ಲ ಮತ್ತೆ ಮುಂದೆ ಬಂದು ಗೊತ್ತಾಗುತ್ತೆ ಇವರು ಶಾಮೀಲಿದ್ದಾರೆ ಮೇಡಮು ಈ ಮೇಡಮ್ಗೆ ಐದು ಲಕ್ಷ ಆರ್ ಟಿ ಜಿ ಎಸ್ ನೀವು ಲಾಸ್ಟ್ ಟೈಮ್ ನಾನು ಪ್ರೆಸ್ ಮೀಟಲ್ಲಿ ಹೇಳಿದ್ದೆ ಬಹುಶಃ ನೀವೆಲ್ಲ ನೋಡಿದ್ದೀರ ಒಂದು ಪೇಪರ್ ನ್ಯೂಸ್ ಪೇಪರಲ್ಲೂ ಉಲ್ಲೇಖ ಆಗಿತ್ತು ಆರ್ ಟಿ ಜಿ ಎಸ್ ಮೂಲಕ ಐದು ಲಕ್ಷ ಲಂಚನೂ ತೊಗೊಂಡಿದ್ದೀರ ಅವ್ರ ನೋಡಿ ನಾನು ಒಂದು ಹೇಳ್ತೀನಿ ಲಾ ನೀವು ಇಂಟ್ರಿಪ್ರೇಟ್ ಹೆಂಗೆ ಮಾಡ್ಕೊತೀರಾ ನಾನೊಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಲೋಕಾಗಿ ಫಾರ್ ಎಕ್ಸಾಂಪಲ್ ಮಿಸ ಮಿಸ್ಅಪ್ರೋಪ್ರಿಯೇಟ್ ಆಗಿದೆ ಅಂತ ಗೊತ್ತಿಲ್ಲ ನಿಮಗೆ ನೀವು ಏನು ದೊಡ್ಡ ಎನ್ಕ್ವೈರಿ ಮಾಡಬೇಡಿ ಕನ್ಸರ್ನ್ ಎಮ್ ಡಿನೋ ಯಾರೋ ಅಡ್ಮಿನಿಸ್ಟ್ರೇಟರ್ ಇದಾರಲ್ಲ ಅವ್ರಿಗೊಂದು ಡೈರೆಕ್ಷನ್ ಕೊಡಿ ಲೋಕಾಗಿ ತವರೆ ಐ ಇವತ್ತಿನ ಮೇಲೆ ಎಲ್ ಹೆಂಡು ಪೊಲೀಸ್ ಸ್ಟೇಷನಲ್ಲಿ ಎಫ್ ಆರ್ ಆರ್ ಮಾಡ್ತೀವಿ ನೋಡಿ ಐ ಪಿ ಸಿ ಸೆಕ್ಷನಲ್ಲಿ ಯಾಕೆ ಎಲ್ ಹೆಂಡು ಎಫ್ ಆರ್ ಮಾಡಬಾರ್ದಾ ನೀವು ಕರ್ನಾಟಕ ಲೋಕ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟಲ್ಲಿ ನೀವೇನು ಬೇಕೋ ಮಾಡ್ಕೊಡಿ ಈಗ ಐ ಪಿ ಸಿ ಫೋರ್ ನಾಟ್ ನೈನ್ ಫೋರ್ ಟ್ವೆಂಟಿ ಫೋರ್ ಸಿಕ್ಸ್ಟಿ ಫೈವ್ ಫೋರ್ ಸಿಕ್ಸ್ಟಿ ಏಯ್ಟ್ ಐ ಪಿ ಸಿ ಹೇಳ್ತಾನೆ ಬಿ ಎನ್ ಎಸ್ ಎಸ್ ಹೇಳ್ತಾ ಈ ಸೆಕ್ಷನ್ಸ್ ಬಂದಾಗ ಹೀನಿಯಸ್ ಕ್ರೈಮು ಈ ಇಂಥ ದೊಡ್ಡ ಸೆಕ್ಷನ್ಸ್ ಬಂದಾಗ ಒಂದು ಡೈರೆಕ್ಷನ್ ಕೊಡಿ ಎಮ್ ಡಿಗೆ ನಿಮ್ಮ ಕಣ್ಣು ಬಂದರೆ ಮಿಕ್ಕಿದ ಕೆಲಸ ಎಲ್ಲೆಂಡ್ ಪೊಲೀಸ್ ಮಾಡ್ತದೆ ಈಗ ನಾನು ಹಾಕಿದ್ದೀನಿ ಅವನು ಒಪ್ಕೊಂಡವ್ರೆ ಎರಡು ಕೋಟಿ ಅಂತ ಈಗ ಭವಿಷ್ಯ ಈ ಕೇಸಲ್ಲು ಅಷ್ಟೇ ಈಗ ಏನು ಮಾಡಿಬಿಡ್ತೀರಾ ಒಂದು ಎಲ್ಲೆಂಡ್ ಹೋಗಿ ಒಂದು ಎಫ್ ಐ ಆರ್ ಕೊಟ್ಬಿಡ್ತಾನೆ ಇದರ ಸೀರಿಯಸ್ ಸೆಕ್ಷನ್ಸ್ ಆಫ್ ಐ ಪಿ ಸಿಂದಿರೋದು ಸೀರಿಯಸ್ ಸೆಕ್ಷನ್ಸ್ ಆಫ್ ಐ ಪಿ ಸಿ ಇನ್ವಾಲ್ಡ್ ಲೆಟ್ ಲಡ್ದಲ್ಲೋ ಲಾಂಡ್ ನಗರ ಪೊಲೀಸ್ ದ ಚಾರ್ಜ್ ಶೀಟ್ ಡೈರೆಕ್ಷನ್ಸ್ ಕೊಡಿ ಎಫ್ ಐ ಆರ್ಗೆ ಏನಾಗಿದೆ ಈಗ ನಾನು ಒಂದು ಮೊನ್ನೆ ಕೊಟ್ಟಿದ್ದೀನಲ್ಲ ಇವತ್ತಿಗೂ ಈವತ್ತಿಗೂ ಒಂದು ನೋಟಿಸ್ ಇಶ್ಯೂ ಆಗಿಲ್ಲ ಲೋಕಾಯುಕ್ತ ಕಡೆಯಿಂದ ಎಮ್ ಡಿ ಆಗಿದ್ದಾರೆ ಅಂತೇಳಿ ಎಮ್ ಡಿ ಮೇಡಮ್ ನಾವು ದೂರು ಕೊಟ್ಟಿದ್ದೀವಿ ಯಾವಾಗ ಲಾಸ್ಟ್ ಇಯರ್ ಜೂನ್ ಕೊಟ್ಟಿರೋದು ನಾನು ಈವತ್ತಿಗೂ ಒಂದು ನೋಟಿಸ್ ಇಶ್ಯೂ ಆಗಿಲ್ಲ ನಾನು ಲಾಸ್ಟ್ ಟೈಮ್ ಪ್ರೆಸ್ ಮೀಟಲ್ಲಿ ಇಡೀ ಇಟ್ಸ್ ಎ ಲೇಮ್ ಡಕ್ ಲೋಕಾಯುಕ್ತ ಇವತ್ತು ಬಂದಿರೋದು ಈ ಬ್ಯಾಂಕ್ ಕತೆ ಬಿಡಿ ನಿಮ್ಗೆ ಗೊತ್ತಿರೋದು ಈ ವಹಿಸ ಒಂದು ವರ್ಷದಲ್ಲಿ ನಿಮ್ಮ ಮಾಧ್ಯಮದವರು ಎಷ್ಟು ಕಿತ್ತ ಈ ಬ್ಯಾಂಕದು ಫ್ರಾಡು ನೀವು ಕವರ್ ಮಾಡಿದ್ದೀರಾ ಸರ್ ಮಾಡಿದ್ದೀರಲ್ಲ ಯಾವ ಸೊಸೈಟಿ ಕರಪ್ಟ್ ಇಲ್ಲ ಹೇಳಿ ಬ್ಯಾಂಕಲ್ಲಿ ಈಚ್ ಆ್ಯಂಡ್ ಎವ್ರಿ ಸೊಸೈಟಿ ಆಲ್ ಎಸ್ ಎಚ್ ಜಿ ಸಲ್ ಕರಪ್ಷನ್ ಮಾಡಿದ್ದಾರೆ ಆಲ್ ಕೆ ಸಿ ಲೋನ್ಸಲ್ಲಿ ಕರಪ್ಷನ್ ಮಾಡಿದ್ದಾರೆ ಪರ್ಸನಲ್ ಲೋನ್ಸ್ ಎತ್ಕೊಂಡವ್ರೆ ಅಲ್ಲ ಬ್ಯಾಂಕಿಗೆ ಬಂದಿರೋ ಅಪೆಕ್ಸ್ ಬ್ಯಾಂಕಿಂದ ಬಂದಿರೋ ದುಡ್ಡು ಲಾಭದ ದುಡ್ಡು ಪ್ರಾಫಿಟ್ ಆ ದುಡ್ಡು ಎತ್ಬಿಟ್ಟವ್ರೆ ಆ ದುಡ್ಡು ಖಾಲಿ ಮಾಡಿಬಿಡ್ರೆ ಯಾರು ಕೇಳೋರಿಲ್ವಾ ಆ ಎರಡು ಕೋಟಿ ಅಂದರೆ ತಮಾಷೆ ಇಲ್ಲ ಅಯ್ಯೋ ಲೆಕ್ಕ ಇಲ್ಲ ನಾಲ್ಕು ಕೋಟಿ ಅಂದರೆ ಲೆಕ್ಕ ಇಲ್ಲ ಹತ್ತತ್ತು ಕೋಟಿ ಅಂದರೆ ಲೆಕ್ಕ ಇಲ್ಲ ಬಟ್ ನಾನು ನನ್ನ ಫಿಗರು ಈ ಚಿಂತಾಮಣಿ ಕ್ಷೇತ್ರದಲ್ಲಿ ಈ ಬ್ಯಾಂಕಲ್ಲಿ ರಫ್ಲಿ ಆ ಮಟ್ಟಕ್ಕೆ ಫಿಗರ್ ಇಲ್ಲ ನನ್ನ ಪ್ರಕಾರ ಅವ್ರು ಥರ್ಟಿ ಫೈವ್ ಟು ಫಾರ್ಟಿ ಕ್ರೋರ್ಸ್ವರೆಗೂ ಕಡೆ ಇನ್ಕ್ಲೂಡಿಂಗ್ ಈಚ್ ಆ್ಯಂಡ್ ಎವ್ರಿ ಸೊಸೈಟಿ ಹೆಂಗ ಗೊತ್ತೇನು ರೀ ಒಂದು ಆರ್ಡರ್ ಕಾಪಿ ಮಾಡ್ತಾರೆ ಹೆಂಗಸ್ರದು ಸೆಲ್ಫ್ ಹೆಲ್ಪ್ ಗ್ರೂಪು ಸಂಘಗಳದ್ದು ಅದೊಂದು ನೂರು ಸಂಘ ಕೊಟ್ಟರೆ ಅದರಲ್ಲಿ ಮೂವತ್ತು ಫ್ರಾಡ್ ಆ ಮೂವತ್ತು ಹೆಂಗೆ ಅಡಿಗೆ ಕಂಡು ಹಿಡಿತೀರಿ ನೀವು ಆ ಮೂವತ್ತು ಯಾರ್ದು ಅಂತ ನೀವು ಹೆಂಗೆ ಕಂಡು ಹಿಡಿತೀರಾ ಅದೇ ಡಬಲ್ ಜೆರಾಕ್ಸ್ ಮಾಡೋದು ಇನ್ನೊಂದು ಸಂಘ ಮಾಡಿಬಿಡೋದು ಸರ್ ಹಾಂ ಈ ಮೂವತ್ತು ಯಾವುದು ಅಂತ ನಮ್ಮ ಕಣ್ಣು ಹಿಡಿಯೋಕ್ಕಾಗಲ್ಲ ಹೌದು ಆ ದುಡ್ಡು ನೀವು ಒಂದು ಸಂಘ ಎಸ್ ಎಚ್ ಜಿ ಮಾಡಿದಾಗ ಅವ್ರವ್ರ ಅಕೌಂಟ್ಗೆ ತಾನೇ ಆ ದುಡ್ಡು ಟ್ರಾನ್ಸ್ಫರ್ ತಾನೇ ಹೆಂಗಸರಿಗೆ ಮಾಡಿಲ್ವ ಹೆಂಗಸರಿಗೆ ಇಲ್ಲಿ ಹಂಗಂದ್ರೆ ಆವಾಗ ಮ್ಯಾನೇಜರ್ ಅಲ್ವಾ ಹೆಂಗ್ರಿಗೆ ಹೋಗೋ ದುಡ್ಡು ಯಾರೋ ಬೇನಾಮಿ ಅಕೌಂಟ್ ಹಾಕ್ತಾನಂದರೆ ಸೊ ಹಂಡ್ರೆಡ್ ಪರ್ಸೆಂಟ್ ದಿಸ್ ದಿಸ್ ಫೆಲೋ ಇಸ್ ಇನ್ವಾಲ್ಡ್ ಅಲ್ವಾ ದಿಸ್ ಆಲ್ ದೀಸ್ ಅಫೀಸಿಯಲ್ಸ್ ಆರ್ ಇನ್ವಾಲ್ಡ್ ಅಲ್ವಾ ವಿತೌಟ್ ಅವ್ರ ನಾಲೇಜು ಬೇರೆಯವ್ರ ಅಕೌಂಟ್ ಬೇನಾಮಿ ಅಕೌಂಟ್ ದುಡ್ಡು ಹೋಗುತ್ತಾ ಹಾಂ ಇದಕ್ಕಿಂತ ನಿಮ್ಗೆ ವಿಡಿಯೋಸ್ ಬೇಕಾ ಲೋಕಾಯುಕ್ತ ಅವ್ರಿಗೆ ಕಣ್ಣು ಕಣ್ಣು ಕಾಣಿಸೋದಲ್ಲ ಇಟ್ಸ್ ಎ ನೇಕೆಡ್ ಟ್ರೂತ್ ಅಲ್ವಾ ನೇಕೆಡ್ ಆಯ್ತು ನೀವು ಕಣ್ಣಿಂದ ನೋಡಿ ಜಾಸ್ತಿ ಏನು ಕಾರ್ಪೆಟ್ ಕೆಳಗಡೆ ಏನು ಪರಿಶೀಲನೆ ಮಾಡೋ ಅಷ್ಟಿಲ್ಲ ಕಾಣಿಸ್ತಾ ಇದೆ ಅವರೇ ಒಪ್ಕೊಂಡವ್ರೆ ದುಡ್ಡು ನಾವು ಕಟ್ಟಬೇಕು ನಾವು ಎತ್ತಾಕಿದ್ದೀವಿ ಅಂತ ದೆನ್ ವಾಟ್ ಎಲ್ಸ್ ಮುಗಿಸಿ ಒಂದು ಎಲ್ಲೆಂಡು ಹೋಗ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಿ ಎಂಥ ಸೆಕ್ಷನ್ಸು ಫೋರ್ ನಾಟ್ ನೈನ್ ಟೆನ್ ಇಯರ್ಸ್ ಇಂಪ್ರೂಸನ್ಮೆಂಟ್ ಫೋರ್ ಟ್ವೆಂಟಿ ನಿಮ್ಗೆ ಗೊತ್ತು ಹಾಂ ಫೋರ್ ಸಿಕ್ಸ್ಟಿ ಫೈವ್ ಫೋರ್ ಸಿಕ್ಸ್ಟಿ ಏಟ್ ಫೋರ್ ಜರಿ ಇನ್ನು ಇಂಚಿಷ್ಟು ದೊಡ್ಡ ಪ್ರಕರಣಕ್ಕೂ ಮುಗಿಸ್ಬಿಡ್ತಾ ಇದ್ದಾರೆ ನೀವು ನೀವು ಮಾಡೋದು ಬೇಗ ಫಾಸ್ಟ್ ನಿಮ್ಮದು ಎಫೆಕ್ಟಿವ್ನೆಸ್ ಇರಬೇಕು ಅಂತ ಲೋಕೈ ಇನ್ನು ನೋಡಿ ನಾಳೆ ಎಲೆಕ್ಷನ್ ಇದು ನನಗೆ ಏನು ಅರ್ಥ ಆಗ್ತಲ್ಲ ನಾಳೆ ಎಲೆಕ್ಷನ್ ಇದ್ದು ಇವತ್ತು ಬಂದರೆ ರಾಜಕೀಯ ಪ್ರೇರಿತನೇನೋ ನನಗೆ ಗೊತ್ತಿಲ್ಲ ಬಟ್ ಅವ್ರ ಕೆಲಸ ನಾವು ಏನು ಅಡ್ಡ ಮಾಡೋಕ್ಕಾಗಲ್ಲ ಅವರು ಒಂದು ನಂಬಿಕೆ ಚೆನ್ನಾಗಿ ಮಾಡ್ತಾರೆ ಅಂತ ಅದೇ ನಂಬಿಕೆಯಲ್ಲಿ ಒಳ್ಳೆ ರಿಪೋರ್ಟ್ ಹಾಕಲಿ ಯಾರ್ಯಾರು ಕ್ರಿಮಿನಲ್ಸ್ ಇದ್ದಾರೆ ಆಲ್ ಬಿ ಫ್ರಮ್ ದ ಕಬೋರ್ಡ್ ಇನ್ನೇನೋ ಅದೇನು ಕ್ವಶನ್ಸ್ ಇದೆಯಾ ಸುಮ್ಮನೆ ಮಾಡ್ತಾರೆ ಅಷ್ಟೇ ಏನು ಎಫೆಕ್ಟ್ ಇಲ್ಲ ಅವ್ರು ಎಲ್ಲಿ ಚಾಲೆಂಜ್ ಮಾಡ್ತಾರೆ ಈಗ ನಾಲ್ಕೈದು ಎಫ್ ಐ ಆರ್ ಸ್ಟೇ ಸಿಕ್ಕಿದೆ ಇವ್ರದ್ದೇ ಡಿ ಸಿ ಸಿ ಹೇಳಿ ಬಹು ನನ್ನ ತಿಳಿದು ಮಾಡ್ತು ಭಾಳ ಹಳೇದು ಇದು ಯಾವುದೋ ಇಷ್ಟು ಟೈಮ್ ಅವಸರ ಇರಲಿಲ್ಲ ಅಂದ್ಬೋದು ಏನಾಗುತ್ತೆ ಇನ್ವೆಸ್ಟಿಗೇಷನ್ ಡಿಲೇಡ್ ಇನ್ವೆಸ್ಟಿಗೇಷನ್ ಎವಿಡೆನ್ಸ್ ನಿಮಗೆ ಸಂಗ್ರಹಿಸಕ್ಕೆ ಕಷ್ಟ ಆಗುತ್ತೆ ನಿಮಗೆ ಇನ್ನೊಂದು ಯು ಹ್ಯಾವ್ ಅಲ್ಟಿಮೇಟ್ ಪವರ್ ಟು ಗಿವ್ ಡೈರೆಕ್ಷನ್ಸ್ ಏನು ನೀವು ಯಾವುದು ಡೈರೆಕ್ಷನ್ಸ್ ಕೊಡಿ ಲೋ ಎಲ್ಲೆಂದ ಪೊಲೀಸ್ಗೆ ಕೊಡಿ ಇಲ್ಲ ಅವ್ರು ಹೈಯರ್ ಅಥಾರಿಟಿಗೆ ಕೊಡಿ ಕಂಪಿಟೆಂಟ್ ಅಥಾರಿಟಿ ಯಾರೂ ಇರ್ತಾರಲ್ಲ ಹೇಳಿ ಸರ್ ನೀವು ಒಬ್ಬರು ವಿರುದ್ಧ ಇವರು ಸ್ಯಾಂಕ್ಷನ್ ತೊಗೊಂಡಿದಾರೆ ಕೇಳಿ ಇದೇ ಕೇಸ್ ಈ ಡಿ ಸಿ ಸಿ ಬ್ಯಾಂಕ್ದಲ್ಲಿ ಎಷ್ಟು ಪ್ರಕರಣ ಆಗಿದೆ ಅಲ್ಲ ಒಬ್ಬರು ವಿರುದ್ಧ ಆದರೂ ಒಂದು ಆಫೀಸಿಯಲ್ ವಿರುದ್ಧ ಸ್ಯಾಂಕ್ಷನ್ ತೊಗೊಂಡಿದ್ದೀರಾ ಅಂದರೆ ಸ್ಯಾಂಕ್ಷನ್ ಅಂದರೆ ಗೊತ್ತಲ್ಲ ನಮಗೆ ಪ್ರಾಸಿಕ್ಯೂಟ್ ಮಾಡೋಕೆ ಪರ್ಮಿಷನ್ ಕೊಡಿ ಇವತ್ತು ಒಂದು ಪತ್ರ ಬರ್ದಿಲ್ಲ ವೆನ್ ಆರ್ ಯು ಗೋಯಿಂಗ್ ಟು ಫೈಲ್ ಅಲ್ವಾ ಆ ಕಂಪ್ಲೇಂಟ್ ಕೊಟ್ಟವ್ರು ಏನಾಗಿಬಿಡ್ಬೇಕು ಈಗ ಅವರು ಯಾವುದೋ ಒಂದು ಹೈಕೋರ್ಟ್ಗೆ ಹೋಗ್ತಾರೆ ದೊಡ್ಡ ದೊಡ್ಡ ಲಾಯರ್ ಇಟ್ಬಿಟ್ಟು ಚಾಲೆಂಜ್ ಮಾಡ್ತಾರೆ ಸೀನಿಯರ್ ಅಡ್ವೊಕೇಟ್ ಬೇಕೇ ಬೇಕು ರೀ ಹೈಕೋರ್ಟ್ಗೆ ಹೋಗಿ ಸೀನಿಯರ್ ಕೌನ್ಸಿಲ್ ಬೇಕಿದ್ದು ಸರ್ ನೀವು ಒಂದು ಹತ್ತು ಕೋಟಿ ತಿಂದಿದ್ದೀರ ಸೀನಿಯರ್ ಕೌನ್ಸಿಲ್ಗೆ ಒಂದು ಹತ್ತು ಲಕ್ಷ ಕೊಡ್ತೀವಿ ಕಂಪ್ಲೇಂಟ್ ಹತ್ತು ಲಕ್ಷ ಕೊಡ್ತಾನ ಹಾಂ ಸೀನಿಯರ್ ಕೌನ್ಸಿಲ್ಗೆ ಕನಿಷ್ಠ ಪಕ್ಷ ಬೆಂಗಳೂರಿಗೆ ಹೈಕೋರ್ಟ್ಗೆ ಹೋಗಿ ಒಂದು ಸಣ್ಣ ಲಾಯರ್ ಹೇಳೋಕ್ಕೂ ಅವನ ಹತ್ರ ತಾಕತ್ತಿರಲ್ಲ ಅಲ್ವಾ ಇಟ್ ಈಸ್ ದೆನ್ ಯು ಹ್ಯಾವ್ ಟು ಕಮ್ ಇನ್ ಟು ಪಿಕ್ಚರ್ ಆವಾಗ ನೀವು ಲೋಕ ಇರ್ತಾರೆ ಇವರ ಪ್ರಾಸಿಕ್ಯೂಷನ್ ಮಾಡಿ ಆವಾಗ ಬನ್ನಿ ಅವಾಗ ನೀವು ಫೈಟ್ ಮಾಡಿ ಕಂಪ್ಲೇನೆಂಟ್ ಪಾಪ ಎಲ್ಲೆಂದರುತ್ತೆ ಇನ್ನೊಂದು